ಲೋಕಾಯುಕ್ತರು ಎರಡು ತಿಂಗಳ ಒಳಗಾಗಿ ಸೂಳೆಕೆರೆ ಒತ್ತುವರಿ ಮತ್ತು ರೈತರ ಮುಳುಗಡೆ ಜಮೀನುಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು, ಇಲ್ಲದೇ ಇದ್ದರೆ ಲೋಕಾಯುಕ್ತ ಕಚೇರಿ ಮುಂದೆ ಅಮರಣಾಂತ ಸತ್ಯಾಗ್ರಹ ಕೈಗೊಳ್ಳಲಾಗುವುದು ಎಂದು ಪಾಂಡುಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಮಹಾಸ್ವಾಮೀಜಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕಾಯುಕ್ತರು ಏಪ್ರಿಲ್ ಇಪ್ಪತ್ತೈದರಂದು ಸೂಳೆಕೆರೆಗೆ ಭೇಟಿ ನೀಡಿ ಇನ್ನೂರ ಹತ್ತೊಂಬತ್ತು ಎಕರೆ ಒತ್ತುವರಿಯಾಗಿದೆ ಎಂದು ಹೇಳುವ ಮೂಲಕ ಒತ್ತುವರಿ ಖಚಿತಪಡಿಸಿದ್ದಾರೆ. ಖಡ್ಗ ಸಂಘಟನೆ ಎರಡ್ ಸಾವಿರದ ಹದಿನಾರರಿಂದ ಸೂಳೆಕೆರೆ ಸಂರಕ್ಷಣೆ ಬಗ್ಗೆ ಹೋರಾಟ ಮಾಡುತ್ತಾ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಾ ಬರುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಬಗ್ಗೆ ಲೋಕಾಯುಕ್ತ ಕೋರ್ಟ್ನಲ್ಲಿ ದಾವೆ ಹೂಡಿತ್ತು. ಉಪಲೋಕಾಯುಕ್ತರು ಸೂಳೆಕೆರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಈ ಬಗ್ಗೆ ಯಾವುದೇ ಪ್ರಸ್ತಾಪನೆ ಮಾಡಿಲ್ಲ ಎಂದರು. ಐದು ವರ್ಷಗಳಿಂದ ಲೋಕಾಯುಕ್ತ ಕೋರ್ಟ್ನಲ್ಲಿ ಸೂಳೆಕೆರೆಯ ಒತ್ತುವರಿ ವಿಷಯ ಪ್ರಗತಿಯಲ್ಲಿದ್ದರೂ ಈ ವಿಷಯದ ಬಗ್ಗೆ ಲೋಕಾಯುಕ್ತರಿಗೆ ಯಾವುದೇ ಮಾಹಿತಿ ಇಲ್ಲದೆ ಇರುವುದು ಬೇಸರದ ಸಂಗತಿ ಎಂದರು. ಸೂಳೆಕೆರೆ ಆರು ಸಾವಿರದ ನಾನ್ನೂರ ಅರವತ್ನಾಲ್ಕು ಎಕರೆ ವಿಸ್ತೀರ್ಣ ಇದ್ದು ಲೋಕಾಯುಕ್ತರು ಇನ್ನೂರ ಹತ್ತೊಂಬತ್ತು ಎಕರೆ ಒತ್ತುವರಿಯಾಗಿದೆ ಎಂದರು. ಕರ್ನಾಟಕ ನೀರಾವರಿ ನಿಗಮ ಒಂಬೈನೂರರಿಂದ ನೂರು ಎಕರೆ ಎಂದರೆ ಕಂದಾಯ ಇಲಾಖೆ ಸಾವಿರದ ಇನ್ನೂರು ಎಕರೆ ಎಂದು ಹೇಳುತ್ತಿದ್ದಾರೆ. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಎಂದು ತಿಳಿಯಬೇಕಾಗಿದೆ ಎಂದರು. ಸೂಳೆಕೆರೆ ಒತ್ತುವರಿ ವಿಷಯವಾಗಿ ಲೋಕಾಯುಕ್ತದಲ್ಲಿ ಪ್ರಕರಣ ನಡೆಯುತ್ತಿದ್ದು, ಇನ್ನೆರಡು ತಿಂಗಳ ಒಳಗಾಗಿ ನ್ಯಾಯ ಒದಗಿಸದೇ ಇದ್ದರೆ ಲೋಕಾಯುಕ್ತ ಕಚೇರಿ ಮುಂದೆ ಅಮರಣಾಂತ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಖಡ್ಗ ಸಂಘಟನೆ ನಿರ್ದೇಶಕ ಚಂದ್ರಹಾಸ್, ಷಣ್ಮುಖಯ್ಯ, ಸುನಿಲ್, ಮುಖ್ಯ ಕಾರ್ಯದರ್ಶಿ ಕುಬೇಂದ್ರ ಸ್ವಾಮಿ ಇದ್ದರು.
ಎರಡು ಸಾವಿರದ ಹದಿನಾರನೇ ಇಸ್ವಿಯಿಂದ ಹಿಡಿದು ಸೂಳೆಕೆರೆ ವಿಚಾರವಾಗಿ ನಿರಂತರವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ಯಾಕೆ ಅಂತಂದರೆ, ಒತ್ತುವರಿ ಆಗಿರುವಂಥ ಜಾಗವನ್ನು ಸರ್ಕಾರದವರು ಬಿಡಿಸ್ಕೊಡ್ಬೇಕು ಅನ್ನೋದು ಮೂಲ ಉದ್ದೇಶ. ಈ ಹಿನ್ನೆಲೆಯಲ್ಲಿ ಕಳೆದ ಇಪ್ಪತ್ತೈದನೇ ತಾರೀಕು ಕರ್ನಾಟಕದ ಉಪ ಲೋಕಾಯುಕ್ತರು ಆ ಸೂಳೆಕೆರೆ ಪ್ರದೇಶಕ್ಕೆ ಭೇಟಿ ನೀಡಿರುವಂಥ ಸಂದರ್ಭದಲ್ಲಿ ಅದರ ಸ್ಥಿತ್ಯಂತರವನ್ನೆಲ್ಲ ನೋಡಿ ಇದು ಪರಿಸರಕ್ಕೆ ಮತ್ತು ಪ್ರವಾಸೋದ್ಯಮಕ್ಕೆ ತುಂಬ ಉತ್ತಮವಾಗಿರ್ತಕ್ಕಂಥ ಜಾಗ ಅಂತೇಳಿ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದು ಸರಿಯಾದಂಥ ವಿಚಾರ ಹೌದು. ಆದರೆ ಈ ಸೂಳೆಕೆರೆ ವಿಚಾರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇರುವಂಥ ಖಡ್ಗ ಸಂಘ ಮತ್ತು ಸೂಳೆಕೆರೆ ಸಂರಕ್ಷಣಾ ಸಮಿತಿ, ಈ ಎರಡೂ ಸಂಘಗಳ ಒಬ್ಬ ಪ್ರತಿನಿಧಿಯನ್ನು ಸಹ ಸಂಪರ್ಕ ಮಾಡದಲೇ ಅವರನ್ನು ಜೊತೆಗೆ ಕರ್ಕೊಂಡೋಗಿ ಅದರ ಮಾಹಿತಿಯನ್ನು ತಿಳ್ಕೊಂಡಿದ್ರೆ ತುಂಬ ಚೆನ್ನಾಗಿರೋದು. ಈಗಾಗಲೇ ಲೋಕಾಯುಕ್ತದಲ್ಲಿಯೂ ಸಹ ನಮ್ಮ ಸಂಘ ದೂರನ್ನು ಕೊಟ್ಟಿದೆ. ಇಪ್ಪತ್ತೊಂದನೇ ಇಸ್ವಿಯಿಂದ ಅದು ಹಂಗೇ ಪೆಂಡಿಂಗ್ ಐತೆ, ಅದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದಲ್ವ. ಅದ್ರ ಬಗ್ಗೆ ಈಗಾಗಲೇ ಕೆರೆಗಳನ್ನು ಸಂರಕ್ಷಣೆ ಮಾಡಬೇಕು ಅಂಥೇಳಿ ಸರ್ಕಾರವೂ ಆದೇಶ ಮಾಡಿದೆ.
ಸುಪ್ರೀಂ ಕೋರ್ಟೂ ಕೂಡ ಆದೇಶವನ್ನು ಮಾಡಿದೆ. ಕರ್ನಾಟಕದ ಹಸಿರು ಕೋರ್ಟು ನ್ಯಾಯಪೀಠನೂ ಕೂಡ ಅದಕ್ಕೆ ಸಮ್ಮತಿಯನ್ನು ಆದೇಶವನ್ನು ಮಾಡಿದೆ. ಕೆರೆ ಕಟ್ಟೆಗಳನ್ನು ಉಳಿಸ್ಕೊಳ್ಳದಲ್ಲೇ ಹೋದರೆ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಭಾಳಷ್ಟು ನೀರಿನ ಸಮಸ್ಯೆ ಉಂಟಾಗುತ್ತೆ ಅಂತೇಳಿ, ಜೊತೆಗೆ ಈ ಜಲಸಮೃದ್ಧಿಯನ್ನು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅದನ್ನು ಆ ರೀತಿ ಮಾಡಿರುವಂಥದ್ದು. ಇಲ್ಲಿ ಬಂದು ಉಪಲೋಕಾಯುಕ್ತರು ಬಂದು ನೋಡಿ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನೆಲ್ಲ ಕರೆಸಿ ಯಾಕೆ ಲೇಟ್ ಆಗಿತ್ತೆ ಅಂತ ಪ್ರಶ್ನೆಯನ್ನು ಮಾಡಿದರೆ ಚೆನ್ನಾಗಿರೋದು.
ಅಂಥ ಒಂದು ವ್ಯವಸ್ಥೆಯನ್ನು ಸೆಟಪ್ ಮಾಡಿದರೆ ಮಾತ್ರ ಸರ್ ಈ ದೇಶ ಉಳಿಲಿಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಎಲ್ಲರೂ ಸರ್ ಬೇಕು ಬೇಕಾದನ್ನ ರಿಜಿಸ್ಟರ್ ಮಾಡಿಸ್ಕೊಂತಾರೆ, ಮತ್ತೊಂದು ಮಾಡ್ಕೊಳ್ತಾರೆ, ಅವ್ರು ಆರಾಮಾಗಿರ್ತಾರೆ ಸರ್. ಕೊನೆಗೆ ಎಲ್ಲರೂ ಹೇಳ್ತಾರೆ ಏನಂತಂದರೆ ನಮ್ಮ ದೇಶದಲ್ಲಿ ಹವಾಮಾನದ ವೈಪರೀತ್ಯ ಆಗಿದೆ, ಮಳೆ ಬರ್ತಿಲ್ಲ, ಬಿಸಿಲು ಜಾಸ್ತಿ ಆಗಿದೆ ಅಂತ ಬಿಟ್ಟು ಬರೇ ನಾವು ಈ ಥರ ಕಥೆಗಳನ್ನ ಹೇಳ್ತೇವೆ ಹೊರತು ಅದಕ್ಕೆ ತಕ್ಕಂಥ ಒಂದು ಒಂದು ಪಾಠನ ಕಲಿಸ್ಬೇಕು ಸರ್ ಅಧಿಕಾರಿಗೆ ವರ್ಗಗಳಿಗೆ. ಸೊ ಅದು ಮೂಲ ಉದ್ದೇಶ ಸರ್. ಯಾರ್ಯಾರು ಸೂಳೆಕೆರೆನ ಈ ವ್ಯವಸ್ಥೆ ತಂದಿದ್ರಲ್ಲ ಸರ್, ಅವರಿಗೆ ತನಿಖೆ, ಲೋಕಾಯುಕ್ತ ತನಿಖೆ ಆಗಬೇಕು ಮತ್ತು ಅವ್ರಿಗೆ ಶಿಕ್ಷೆ ಆಗಬೇಕು ಸರ್. ಅದು ನಮ್ಮ ಉದ್ದೇಶ. ಈಗ ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟು ಇನ್ನೂರು ಎಕರೆ ಮಾತ್ರ ಆಗಿದೆ, ನೀವು ಅದನ್ನು ಮಾಡ್ಕೊಳ್ಳಿ ಅಂತ ಯಾರು ಹೇಳಿದ್ರು ಸರ್? ಇವರು ಡಿ ಸಿಗೆ ಡೈರೆಕ್ಟ್ ಮಾಡಿಲ್ಲ, ಸಂಬಂಧಪಟ್ಟ ತಾಲೂಕು ಆಫೀಸ್ಗಳಿಗೆ ಡೈರೆಕ್ಟ್ ಮಾಡಿಲ್ಲ, ಬಂದು ಸ್ಟೇಟ್ಮೆಂಟ್ ಮಾತ್ರ ಕೊಟ್ಟೋಗಿದ್ದಾರೆ.
ಪರಿಸರ ಇಲಾಖೆ.
ಬಟ್ ಅದು ಇಂಪ್ಲಿಮೆಂಟ್ ಮಾಡೋರು ಯಾರು ಸರ್? ಸೊ ಈಗ ಸರ್, ಈಗ ಆ್ಯಕ್ಚುಲಿ ಹೇಳಬೇಕು ಅಂದರೆ ಸರ್, ಅವ್ರು ಬಂದ ಉದ್ದೇಶ ಇವರಿಗೆ ಮಾಹಿತಿ ಬಂತಂತೆ ಲೋಕಾಯುಕ್ತರಿಗೆ, ಏನಂತಂದರೆ davanagere ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೀತಾ ಇದೆ, ಹಾಗಾಗಿ ಅದನ್ನು ನೋಡಬೇಕು ಅಂತ ಬಂದ್ರಂತೆ. ಅಂದರೆ ಅದನ್ನು ಯಾರೂ ಕೂಡ ದೂರು ಕೊಟ್ಟಿಲ್ಲ, ಇವ್ರ ಗಮನಕ್ಕೆ ಬಂದಿದೆ, ಇವರೇ ಸ್ವಯಂ ಪ್ರೇರಿತವಾಗಿ ಆ ಜಾಗಕ್ಕೆ ಬರ್ತಾರೆ, ಮತ್ತು ಸುಮೋಟ ಕೇಸನ್ನು ದಾಖಲಿಸ್ಕ ದಾಖಲಿಸ್ಕೊಂತಾರೆ ಸರ್. ಅಂದರೆ ಯಾರೂ ಕೂಡ ದೂರು ಕೊಟ್ಟಿಲ್ಲ ಸರ್. ಆದರೆ ನಾವು ನಾಲ್ಕು ವರ್ಷ ಆಯ್ತು ಸರ್ ದೂರು ಕೊಟ್ಟು, ಇದುವರೆಗೂ ಕೂಡ ಒಬ್ಬರು ಕೂಡ ಯಾರು ಬಂದಿಲ್ಲ. ಈ ಈ ದ್ವಂದ್ವ ಯಾಕೆ?